ಎಲ್ಲರಿಗೂ ನಮಸ್ಕಾರ. ಪುರಂದರದಾಸರ ಆರಾಧನೆಯ ಪ್ರಯುಕ್ತ ಮಾತೆ ಮಾತಾಡದೆ ಕುಳಿತಿರಲೇಕೆ, ಮಾತೆ ಮಾತಾಡದೆ ಕುಳಿತಿರಲೇಕೆ, ಅಮ್ಮ ಸಂಶಯವೇ ನಮ್ಮ, ಅಮ್ಮ ಸಂಶಯವೇ ನಮ್ಮ, ನಿಮ್ಮ ಪಾದಕೆ ನಮಿಸುವೆ ನಮ್ಮಮ್ಮ ಮಾತೆ ಮಾತಾಡದೆ ಕುಳಿತಿರಲೇಕೆ. ರಾಮರಿಂದಪ್ಪಣೆ ಕೈಗೊಂಡು ಪ್ರೇಮದಿ ಜಲಧಿ ಲಂಘಿಸಿ ಬಂದು, ರಾಮರಿಂದಪ್ಪಣೆ ಕೈಗೊಂಡು ಪ್ರೇಮದಿ ಜಲಧಿ ಲಂಘಿಸಿ ಬಂದು, ಕಾಮರೂಪಿ ಲಂಕಿಣಿಯನೆ ಕೊಂದು ತಾಮಸ ರಾವಣ ನರಮನೆ ಬಳಿ ಬಂದೆ ಮಾತೆ ಮಾತಾಡದೆ ಕುಳಿತಿರಲೇಕೆ. ದೇವಿ ನಿಮ್ಮನ್ನು ನಾನರಸುತ್ತ ರಾವಣನರಮನೆ ಸೇರುತ್ತ, ದೇವಿ ನಿಮ್ಮನ್ನು ನಾನರಸುತ್ತ ರಾವಣನರಮನೆ ಸೇರುತ್ತ, ಭಾವಕಿ ಮಂಡೋದರಿಯ ಕಾಣುತ್ತ ತಾವಲ್ಲದೆ ಬೆದರಿ ಹರಸುತ್ತ ಬಂದೆ ನಮ್ಮ ಮಾತೆ ಮಾತಾಡದೆ ಕುಳಿತಿರಲೇಕೆ. ಎಲ್ಲೂ ಕಾಣದೆ ತವ ದರುಶನವ ಪುಲ್ಲಲೋಚನೆ ಪೊಕೆ ಈವನವ, ಎಲ್ಲೂ ಕಾಣದೆ ತವ ದರುಶನವ ಪುಲ್ಲಲೋಚನೆ ಪೊಕೆ ಈವನವ, ಸೊಲ್ಲು ಸೊಲ್ಲಿಗೂ ರಾಮರ ನುಡಿಯ ಸೊಲ್ಲ ಪೇಳುತ್ತಾರಸುತ್ತ ಬಂದೆ ನಮ್ಮ ಮಾತೆ ಮಾತಾಡದೆ ಕುಳಿತಿರಲೇಕೆ. ಅರಸಿ ಅರಸಿ ನಾ ಹುಡುಕಿದೆ ತಾಯೆ ಪುರಂದರ ವಿಠಲನ ಸಂಪ್ರೀತೆ, ಅರಸಿ ಅರಸಿ ನಾ ಹುಡುಕಿದೆ ತಾಯೆ ಪುರಂದರ ವಿಠಲನ ಸಂಪ್ರೀತೆ, ಮಾರುತಿ ನಾ ನಿಮ್ಮ ದಾಸನು ತಾಯೆ, ಮಾರುತಿ ನಾ ನಿಮ್ಮ ದಾಸನು ತಾಯೆ, ವೀರ ರಾಘವ ಕಳುಹಿದ ಬಂದೆ ನಮ್ಮ ಮಾತೆ ಮಾತಾಡದೆ ಕುಳಿತಿರಲೇಕೆ. ಅಮ್ಮ ಸಂಶಯವೇ ನಮ್ಮ, ಅಮ್ಮ ಸಂಶಯವೇ ನಮ್ಮ, ನಿಮ್ಮ ಪಾದಕೆ ನಮಿಸುವೆ ನಮ್ಮಮ್ಮ ಮಾತೆ ಮಾತಾಡದೆ ಕುಳಿತಿರಲೇಕೆ, ಮಾತೆ ಮಾತಾಡದೆ ಕುಳಿತಿರಲೇಕೆ.